ಒಂದಾನೊಂದು ಕಾಲದಲ್ಲಿ ಧರ್ಮಪುರ ಎಂಬ ರಾಜ್ಯದಲ್ಲಿ ಸತ್ಯವರ್ಮ ಎಂಬ ಒಬ್ಬ ಒಳ್ಳೆಯ ರಾಜನಿದ್ದ. ಅವನು ಬಲಿಷ್ಠನಾಗಿದ್ದಷ್ಟೇ ಅಲ್ಲ, ದಯಾಳು ಹಾಗೂ ನ್ಯಾಯಪ್ರಿಯನೂ ಆಗಿದ್ದ. ರಾಜನು ಪ್ರತಿದಿನ ಬೆಳಗ್ಗೆ ವೇಷ ಬದಲಿಸಿ ರಾಜ್ಯದ ಬೀದಿಗಳಲ್ಲಿ ಸಂಚರಿಸುತ್ತಿದ್ದ. ಜನರಿಗೆ ಏನು ಕಷ್ಟವಿದೆ, ಯಾರಿಗೆ ಸಹಾಯ ಬೇಕು ಎಂದು ಸ್ವತಃ ನೋಡುತ್ತಿದ್ದ. ಒಂದು ದಿನ ರಾಜನು ಹಳ್ಳಿಯೊಂದಕ್ಕೆ ಹೋದಾಗ ಒಬ್ಬ ಬಡ ವೃದ್ಧನು ಅಳುತ್ತ ಕುಳಿತಿದ್ದನ್ನು ಕಂಡನು. ರಾಜನು ಕೇಳಿದ, "ತಾತ, ಏನಾಯಿತು?" ವೃದ್ಧನು ಉತ್ತರಿಸಿದ, "ರಾಜನೇ, ನನ್ನ ಹೊಲವನ್ನು ಕೆಲವರು ಮೋಸ ಮಾಡಿ ಕಿತ್ತುಕೊಂಡಿದ್ದಾರೆ. ನ್ಯಾಯ ಕೇಳಲು ಯಾರೂ ಇಲ್ಲ." ಆ ಕ್ಷಣವೇ ರಾಜನು ತನ್ನ ನಿಜ ಗುರುತನ್ನು ಹೇಳಿಕೊಂಡು ಆ ಮೋಸಗಾರರನ್ನು ಕರೆಸಿ ಸತ್ಯ ತಿಳಿದುಕೊಂಡನು. ನ್ಯಾಯವಾಗಿ ವೃದ್ಧನಿಗೆ ಅವನ ಹೊಲವನ್ನು ಮರಳಿ ಕೊಡಿಸಿ ಮೋಸ ಮಾಡಿದವರಿಗೆ ಶಿಕ್ಷೆ ನೀಡಿದ. ಆ ದಿನದಿಂದ ಜನರು ಹೇಳಿಕೊಳ್ಳತೊಡಗಿದರು, "ನಮ್ಮ ರಾಜನು ದೇವರಂತೆ." ಒಂದು ಬಾರಿ ರಾಜನಿಗೆ ಗರ್ವ ಬಂತು. ನಾನು ಎಲ್ಲವನ್ನೂ ಸರಿಯಾಗಿ ಮಾಡುತ್ತಿದ್ದೇನೆ ಎಂದು ಯೋಚಿಸಿದ. ಆಗ ಅರಮನೆಗೆ ಬಂದ ಒಬ್ಬ ಜ್ಞಾನಿ ಸನ್ಯಾಸಿ ಹೇಳಿದನು, "ರಾಜನೇ, ಗರ್ವ ಬಂದ ದಿನದಿಂದ ಪತನ ಶುರುವಾಗುತ್ತದೆ. ನೀನು ಜನರ ಸೇವಕನಾಗಿರುವವರೆಗೂ ನೀನು ಮಹಾನ್." ರಾಜನಿಗೆ ತನ್ನ ತಪ್ಪು ಅರಿವಾಯಿತು. ಅವನು ಮತ್ತೆ ವಿನಯದಿಂದ ನಾನು ಯಾವತ್ತೂ ಜನರ ಸೇವಕನೇ ಎಂದು ಪ್ರತಿಜ್ಞೆ ಮಾಡಿದ. ಆ ದಿನದಿಂದ ಧರ್ಮಪುರದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ತುಂಬಿತು.